ಇದು ಪ್ಯೂರ್ ಸಿಲ್ಕ್ದೊಳಗೆ ಚೆಕ್ಸ್, ದೊಡ್ಡ ಚೆಕ್ಸ್, ಈ ಥರ ಬ್ಲೌಸ್ ಬರುತ್ತೆ. ಪಲ್ಲು ಇದಕ್ಕೆ ಬ್ಲೌಸ್ ರನ್ನಿಂಗೇ ಬ್ಲೌಸ್ ಅದ. ಈ ಥರ ಇದು ಪ್ಲೇನ್ ಬರುತ್ತೆ ಇದಕ್ಕೆ blouse. Pure silk plain blouse ಬರ್ತದೆ ಇದು. ಇದು 5000 ರೂಪಾಯಿ. ಪ್ಯೂರ್ ಸಿಲ್ಕ್ದೊಳಗೆ ಅದಾವು. ಇದ್ರಾಗ ಎಷ್ಟು ಕಲರ್ ಅದ? ಇದೊಂದು ಕಲರ್, ಇದೊಂದು. ಇದಕ್ಕೆ ರೆಡ್ ಪಲ್ಲು, ರೆಡ್ ಪ್ಲೇನ್ ಬ್ಲೌಸ್, ಈ ಥರ ಬ್ಲೌಸ್ ಬರುತ್ತೆ. ಇದ್ರಾಗ ಎಷ್ಟು ಕಲರ್ ಅದಾವ ಅದು ಹೇಳಾಕತ್ತೀನಿ. ಅದ್ರಾಗ ಯಾವ್ದು ಬೇಕಂದ್ರೆ ನೀವು ಇದು ಮಾಡ್ಬೋದು. ಇದು ಪ್ಯೂರ್ ಸಿಲ್ಕ್ ಅದಾವ ಇವು. ಇವು ಇದು ಸರಿ ಬ್ಲೂ ಬಂದದ. ಇದಕ್ಕೆ ಬಾರ್ಡ್ರ್ ಏನು ಕಲರ್ ಬಂದಿರ್ತಲ್ಲ, ಅದೇ ಪಲ್ಲು ಬರುತ್ತೆ. ಇದ್ರಾಗ is colour, ಇದೊಂದು ಪ್ಯೂರ್ ಸಿಲ್ಕ್. ಪ್ಯೂರ್ ಸಿಲ್ಕ್ ಇದ್ರೆ ಪ್ಯೂರ್ ಸಿಲ್ಕ್ ಅಂತ ಹೇಳ್ತೀವಿ. ಪ್ಯೂರ್ ಸಿಲ್ಕ್ ಇರಲಿಲ್ಲ ಅಂದ್ರೆ ಬೇರೆ, ಒಟ್ಟು ಸಿಲ್ಕ್ ಇದ್ದಿದ್ದು. ಇದು ಬ್ಲೌಸ್ ಟೋಪ್ ಸೆರಗು. ಈ ಒಳಗೆ ಪಿಂಕ್ ಬರ್ತದೆ ಬ್ಲೌಸ್, ಒಳಗಿನ ಬಾಜು. ಹಾಕೊಂಡ್ರೆ ಇಷ್ಟು ಸಾಫ್ಟ್. ಮತ್ತು ಇದ್ರೊಳಗೆ ಎರಡೇ ಪೀಸ್ ಅದಾವ. ಪೂರ್ತಿ ಜಾಸ್ತಿ ರೇಟಿಂದು ತೂಕದ ರೇಷ್ಮೆ ಸೀರೆ ತೋರಿಸ್ರಿ ಅಂತಂದ್ರೆ ಇದು ಫುಲ್ ಇಷ್ಟು ಹೆವಿ. ನೀವು ಹೆಂಗೆ ಮಾಡಿಸ್ತೀರಿ ಹಂಗೆ ಇಷ್ಟು ಹಿಂಗೆ ಕುಡ್ತದೆ ಆ ಥರ. ಇದು 7900 ರೂಪಾಯಿ. ಗೋಲ್ಡ್ ಜರಿ ಬಂದದ ಲೈನಿಂಗ ಸಮೀಪ. ಈ ಥರ ಬರುತ್ತೆ. ನಿಮ್ಗೆ ಗೊತ್ತಲ್ಲತ್ತೆ ತೋರ್ಸ್ಲಾಕತ್ತೀನಿ. ಇದು ಪ್ಯೂರ್ ಸಿಲ್ಕ್, 7900. ಹಿಂಗೆ ಗೋಲ್ಡ್ ಜರಿ ಬರ್ತದೆ. ಇದು ಸಮೀಪ ತೋರಿಸ ಜುಮ್ಮ. ಇದು 9000. ಈ ಥರ ಬರುತ್ತೆ. ಹ್ಯಾಂಗೆ ರೇಷ್ಮೆ ತೂಕ ಜಾಸ್ತಿ ಇರುತ್ತೆ, ಹಂಗೆ ರೇಟ್ ಹೆಚ್ಚಿರುತ್ತೆ. 9000 ಇದು. ಇದ್ರಾಗ ಮೂರು ಪೀಸ್ ಅಷ್ಟೇ ಉಳ್ದಾವ. ಇದು 7900, ಇದು 9000. ಇದ್ರಾಗ ಎರಡು ಕಲರ್ ಅಷ್ಟೇ ಉಳ್ದಾವ, ತೂಕ ಜಾಸ್ತಿ. Maroon colour, red colour blouse ಬರುತ್ತೆ. ಇದ್ರಾಗ ಯಾರೇ ಬೇಕು ಅದಂದ್ರೆ ನೀವು ಬುಕ್ ಮಾಡಿದ್ರೆ, ನೀವು ಅಡ್ರೆಸ್ ಕಳ್ಸಿದ್ರೆ ಕೊರಿಯರ್ ಮಾಡ್ತೀವಿ. ಪ್ಯೂರ್ ಸಿಲ್ಕ್ ಇದು, ರೇಷ್ಮೆ ಇಳಕಲ್ಲ. ಇದ್ರಾಗ ಇಷ್ಟು ಅಗಳೇ ತೋರಿಸಿದ್ದನ್ನು ಪ್ಯೂರ್ ಸಿಲ್ಕೆ, ತೂಕ ಸ್ವಲ್ಪ ಕಮ್ಮಿ ಇರುತ್ತೆ ಅಷ್ಟೇ. ಇದು.